ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ, ಮಾತಾಡಲಿಲ್ಲ ಅಂದರೆ ಕನ್ನಡ ಕಲಿಯುವ ಪುಸ್ತಕ ಕೊಡುವ ಕಾರ್ಯಕ್ರಮ ಉದ್ಘಾಟನೆಯನ್ನು ಚಲನಚಿತ್ರ ಸಾಹಿತಿ, ಸಂಗೀತ ನಿರ್ದೇಶಕ ಹಂಸಲೇಖ, ಕನ್ನಡ ನುಡಿ ಗಾರುಡಿಗ, ಕನ್ನಡ ಪ್ರಾಧ್ಯಾಪಕ ಕೃಷ್ಣೇಗೌಡರವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್.ಎಂ. ರೇವಣ್ಣ, ಮಾಜಿ ರಾಜ್ಯಸಭಾ ಸದಸ್ಯರುಗಳಾದ ಎಲ್. ಹನುಮಂತಯ್ಯ, ರಾಜೀವ್ ಗೌಡ, ಆಡಳಿತ ಪಕ್ಷದ ಮಾಜಿ ನಾಯಕರಾದ ಎಂ. ಶಿವರಾಜು, ಮಾಜಿ ಬಿಬಿಎಂಪಿ ಸದಸ್ಯ ಎಸ್. ಕೇಶವಮೂರ್ತಿರವರು ಕನ್ನಡ ಮಾತನಾಡಿದವರಿಗೆ ಸಿಹಿ ತಿನ್ನಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಗೀತ ನಿರ್ದೇಶಕ ಹಂಸಲೇಖರವರು ಮಾತನಾಡಿ, ರಾಜ್ಯದ ಎಲ್ಲ ಕಡೆ ಕನ್ನಡಮಯವಾಗಬೇಕು. ಕನ್ನಡಿಗರು ಅಯಸ್ಕಾಂತ ತರಹ, ಪರಭಾಷಿಗರು ಕಬ್ಬಿಣದ ಚೂರುಗಳು ಇದ್ದಂತೆ ಕನ್ನಡಿಗರಿಗೆ ಅಂಟಿಕೊಳ್ಳುತ್ತಾರೆ. ಕನ್ನಡದ ಸರ್ಕಾರ, ಕನ್ನಡದ ಮುಖ್ಯಮಂತ್ರಿ, ಕನ್ನಡ ರಾಮಯ್ಯ. ಪರಭಾಷಿಗರು ಬಂದಿದ್ದು ಆಯಿತು, ಸಲಗೆ ಬೆಳೆಸಿಕೊಳ್ಳಲಾಯಿತು. ನೀವು ಕನ್ನಡ ಭಾಷೆ ಕಲಿಯಬೇಕು, ಕನ್ನಡಕ್ಕೆ ಜೈ ಎನ್ನಬೇಕು ಎಂದು ಹೇಳಿದರು. ಎಲ್. ಹನುಮಂತಯ್ಯರವರು ಕನ್ನಡದ ಮನಸ್ಸುಗಳು ಒಂದಾಗಬೇಕು. ನಮ್ಮ ಭಾಷೆ ಉಳಿಸಿಕೊಳ್ಳಲು ಅಪೂರ್ವವಾದ ಕಾರ್ಯಕ್ರಮ. ಯಾವುದೇ ರಾಜ್ಯದಲ್ಲಿ ನೆಲೆಸಿರುವ ವ್ಯಕ್ತಿಗಳು ಆ ರಾಜ್ಯದ ಭಾಷೆ ಕಲಿಯಬೇಕು ಮತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಆಡಳಿತ ಭಾಷೆಯಾಗಿದೆ. ಕನ್ನಡ ಚಿನ್ನದ ಭಾಷೆಯಾಗಿದೆ. ಕನ್ನಡಿಗರು ಬಹಳ ಹೃದಯವುಳ್ಳವರು. ಕನ್ನಡಿಗರು ಎಲ್ಲರಿಗೂ ಅವಕಾಶ ನೀಡುತ್ತಾರೆ. ಅನ್ಯ ಪರಿಭಾಷಿಕರ ಹತ್ತಿರ ಕನ್ನಡದಲ್ಲಿ ಮಾತನಾಡಬೇಕು. ಮಾತನಾಡುವುದಕ್ಕೆ ಬಂದಿಲ್ಲ ಅಂದರೆ ಅವರಿಗೆ ಕನ್ನಡ ಭಾಷೆಯನ್ನು ಕಲಿಸಬೇಕು. ಇಂದು ನಾಳೆ ಮುಂದಿನ ಪೀಳಿಗೆಗೆ ಕನ್ನಡದ ಅರಿವು ಮೂಡಿಸಬೇಕು ಎಂದು ಹೇಳಿದರು.
ಅವ್ರಿಗೆ ನಾವು ಕನೆಕ್ಟ್ ಆಗಬಾರ್ದು. ಇವಾಗ ನಾವು ಕರ್ನಾಟಕಕ್ಕೆ ಅವ್ರು ಬಂದಿರೋದ್ರಿಂದ ಅವ್ರು ನಮ್ಮ ಈ ಭಾಷೆಗೆ ಕನ್ವರ್ಟ್ ಆಗಿ ನಾವು ಮಾತಾಡೋ ಕನ್ನಡನ ನಾವು ಬೆಳಿಬೇಕು ಅಂತ ಹೇಳಿ.
ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿಯನ್ನ ಹಾಕಿ ಆಯ್ತು.
ಆ ಕನ್ನಡ ಭಾಷೆಯನ್ನ ನೀವು ಸುಲಭವಾಗಿ ಕಲಿತು ಸಂತೋಷ ಪಡೋದಕ್ಕೆ ಒಳ್ಳೆ ಅವಕಾಶ ಇದೆ.
ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಎಂ. ಶಿವರಾಜು ಅವರ ಅದ್ಭುತವಾದ ಪರಿಕಲ್ಪನೆಯಲ್ಲಿ ಭಾಷೆ ಬಾರದ ನೆರೆಹೊರೆಯವರಿಗೆ ಅಕ್ಕರೆಯ ಪಾಠವನ್ನ ಹೇಳ್ಕೊಡುವಂತ ಸುಂದರ
ಒಂದೊಳ್ಳೆ ಯೋಜನೆಯನ್ನು ಮಾಡಿದ್ದಾರೆ, ಒಳ್ಳೆ ಯೋಚನೆಯನ್ನು ಕೂಡ ಮಾಡಿದ್ದಾರೆ.
ಕನ್ನಡಿಗರು ಒಂದು ಆಯಸ್ಕಾಂತ. ಕನ್ನಡಿಗರು ಒಂದು ಆಯಸ್ಕಾಂತ. ಆಯಸ್ಕಾಂತ ಅಂದ್ರೆ ಏನು?
ಮ್ಯಾಗ್ನೆಟ್. ಇಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡೋ ಕನ್ನಡೇತರರು ಕಬ್ಬಿಣದ ಚೂರುಗಳು. ಕನ್ನಡೇತರರು ಕಬ್ಬಿಣದ ಚೂರುಗಳು. ನಾವು ಆಯಸ್ಕಾಂತವಾದರೆ ಕನ್ನಡದ, ನಾವು ಕನ್ನಡದ ಆಯಸ್ಕಾಂತವಾದರೆ ಕನ್ನಡೇತರರ ಕಬ್ಬಿಣ ಬಂದು ನಮ್ಗೆ ಅಂಟ್ಕೊಳ್ಳುತ್ತೆ. ನಾವು ಆಯಸ್ಕಾಂತ ಆಗಬೇಕು. ಅದು ಕನ್ನಡ ಸರ್ಕಾರ, ಕನ್ನಡದ ಮುಖ್ಯಮಂತ್ರಿ, ಕನ್ನಡದ ಬಳಗ. ನಮ್ಮ ಸಿಎಂಗೆ ಇವತ್ತು ಹೆಸರು ಕನ್ನಡ ರಾಮಯ್ಯ ಅಂತ. ಈ ವೇದಿಕೆಯಿಂದ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ನಾನು ಹೇಳೋದು ಇಷ್ಟೇ, ಕನ್ನಡೇತರರೇ ನೀವು ಬಂದಿದ್ದಾಯ್ತು ಇಲ್ಲಿಗೆ, ಕನ್ನಡೇತರರೇ ನೀವು ಬಂದಿದ್ದಾಯ್ತು ಇಲ್ಲಿಗೆ, ಮೆಲ್ಲಿಗೆ ಸಲಿಗೆ ಬೆಳೆಸಿದ್ದಾಯ್ತು ಇಲ್ಲಿಗೆ, ನೀವು ಇಲ್ಲಿನ ದುಡ್ಡನ್ನ ಕಳಿಸಿದ್ದಾಯ್ತು ಅಲ್ಲಿಗೆ. ನಾವು ಕೇಳೋದಿಷ್ಟೇ, ನೀವು ಇಲ್ಲಿರೋ ತನಕ ಹೇಳಬೇಕಾದ್ದು ಸಿರಿಗನ್ನಡಂ ಗೆಲ್ಗೆ. Okay, thank you.
ಈ ವಿನೂತನವಾದಂಥ ಕಾರ್ಯಕ್ರಮಕ್ಕೆ ನೆಚ್ಚಿನ ನಾದಬ್ರಹ್ಮ ಹಂಸಲೇಖ ಅವರು ಮತ್ತು ಪ್ರೊಫೆಸರ್ ಕೃಷ್ಣೇಗೌಡರು ಬಂದಿರತಕ್ಕಂಥದ್ದು ಈ ಒಂದು ಚಾಲನೆಗೆ ಕನ್ನಡವನ್ನು ಏನು ಉಳಿಸ್ಬೇಕು, ಬೆಳೆಸಬೇಕು ಅಂತಕ್ಕಂಥದ್ದು ಕೇಶವಮೂರ್ತಿಯವರು ಸಹ ಇದ್ದಾರೆ. ಜೊತೆಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುತ್ತದೆ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ಇವತ್ತು ಅನ್ಯ ಭಾಷಿಕರು ಯಾವತ್ತು ಬೆಂಗಳೂರು ನಗರದಲ್ಲಿ ಯಾರಿದ್ದಾರೆ ಅವ್ರಿಗೆ, ನೆರೆಹೊರೆಯವ್ರಿಗೆ ಒಂದು ಅಕ್ಕರೆಯ ಪಾಠವನ್ನು ತಿಳಿಸ್ತಕ್ಕಂಥ ಪ್ರೀತಿಯಿಂದ ತಿಳಿಸ್ತಕ್ಕಂಥದ್ದು. ವ್ಯವಹಾರಿಕವಾಗಿ ಇವರು ನಗರದಲ್ಲಿ ಮಾಡ್ತಾ ಇದ್ದಾರೆ, ಮತ್ತು ಅವ್ರ ಜೀವನವನ್ನು ನಗರದಲ್ಲಿ ಮಾಡ್ತಾ ಇದ್ದಾರೆ. ಆ ಕನ್ನಡತನವನ್ನು ಕಲೀಲಿ, ಅವರಿಗೆ ಕನ್ನಡವನ್ನು ಮಾತಾಡಿದ್ರೆ ಸಿಹಿಯನ್ನು ವಿತರಣೆ ಮಾಡ್ತಕ್ಕಂಥದ್ದು, ಮಿಠಾಯಿಯನ್ನು ಕೊಡ್ತಕ್ಕಂಥದ್ದು, ಗೊತ್ತಿಲ್ಲ ಅಂದರೆ ಕನ್ನಡ ಪುಸ್ತಕವನ್ನು ಕೊಡ್ತಕ್ಕಂಥದ್ದು ವಿಶಿಷ್ಟ ಕಾರ್ಯಕ್ರಮ ಇವತ್ತು ಶಂಕರ್ ಮಠ ವಾರ್ಡು ಮತ್ತು ಶಕ್ತಿ ಗಣಪತಿ ನಗರ ವಾರ್ಡದಲ್ಲಿ ಜನಜಾಗೃತಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಎಷ್ಟು ಕಡೆಗಳಲ್ಲಿ ನಡೆಯುತ್ತೆ ಮತ್ತು ಎಷ್ಟು ಜನರಿಗೆ ಈ ಒಂದು ಮಿಠಾಯಿ ಕೊಡುವಂಥದ್ದು, ಪುಸ್ತಕ ಕೊಡುವಂಥದ್ದು ನಡೆಯುತ್ತೆ ಸರ್?
40 ವೃತ್ತಗಳಲ್ಲಿ ಇವತ್ತು ಇಲ್ಲಿ ಇವಾಗ ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆವರೆಗೂ ನಡೆಯುತ್ತೆ. 40 ವೃತ್ತಗಳಲ್ಲಿ ಸಂಚಾರ ಮಾಡ್ತದೆ. ಆ ಸಂಚಾರ ಮಾಡ್ತಕ್ಕಂಥ ಮುಖ್ಯ ರಸ್ತೆಗಳಲ್ಲಿ ಅವ್ರನ್ನ ಕರೆದು ಆ ವೇದಿಕೆಗೆ ಕರೆದು ಮಾತಾಡಿಸ್ತಕ್ಕಂಥ ಕೆಲಸವನ್ನ, ಕನ್ನಡದ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಕನ್ನಡ ಅಭಿಮಾನಿಗಳು ಕೈ ಜೋಡಿಸ್ತಾ ಇದ್ದಾರೆ.
ಯಾವ್ಯಾವ ಭಾಷೆಗಳ ಪುಸ್ತಕಗಳನ್ನ ತಾವೀಗಾಗಲೇ ಕನ್ನಡ ಕಲೀಲಿಕ್ಕೆ
ಈಗ ನೋಡಿ, ಇವತ್ತು ಮುಸಲ್ಮಾನರಿದ್ರೆ ಅದು ಹಿಂದಿಯಿಂದ ಉರ್ದುವಿಂದ ಕನ್ನಡ ಒಂದು ಪುಸ್ತಕವನ್ನ ಕೊಡ್ತಕ್ಕಂಥದ್ದು, ತೆಲುಗು ಇದ್ರೆ ತೆಲುಗುವಿಂದ ಕನ್ನಡ ಪುಸ್ತಕವನ್ನು ಕಲಿತಕ್ಕಂಥದ್ದು, ತಮಿಳ್ ಇದ್ರೆ ತಮಿಳಿಂದ ಕನ್ನಡ ಪುಸ್ತಕ, ಇಂಗ್ಲೀಷ್ ಬರ್ತಕ್ಕಂಥವ್ರು ಇಂಗ್ಲೀಷಿಂದ ಕನ್ನಡ ಪುಸ್ತಕವನ್ನು ಕೊಡ್ತಕ್ಕಂಥದ್ದು. 30 ದಿನದಲ್ಲಿ ಕಲಿತಕ್ಕಂಥ ಪುಸ್ತಕವನ್ನ ಇವತ್ತು ಒಂದು 1500 ಪುಸ್ತಕವನ್ನ ನಾವು ವಿತರಣೆ ಮಾಡ್ತಾ ಇದ್ದೇವೆ.
ನಿಮ್ಮ ಹೆಸರು, ನಿಮ್ಮ
ಇವರು ಶಿವರಾಜ್ ಅವರು ಮಿಠಾಯಿ ತರಿಸಿದ್ದಾರೆ, ಪುಸ್ತಕನೂ ಖರ್ಚಿಸಿದ್ದಾರೆ. ನಮ್ಮ ಹಾರೈಕೆ ಏನು ಅಂದ್ರೆ ಮಿಠಾಯಿ ಪೂರ್ತಿ ಖರ್ಚಾಗೋಗ್ಲಿ, ಪುಸ್ತಕಗಳು ಉಳ್ಕೊಳ್ಳಿ ಅಂತ.
ನಿಮ್ಮ ಡೆಸಿಗ್ನೇಷನ್?
ಶಿವರಾಜು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಶಂಕರಮಠ ವಾರ್ಡ್.
Thank you.
ಕನ್ನಡದ ಬಾವುಟ ಎಂತ ಅದ್ಭುತವಾದ ಸಾಹಿತ್ಯ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ಆ ಗೀತೆಯನ್ನ
ಯಾರು ಮರೆಯೋದಕ್ಕೆ ಸಾಧ್ಯ ಇದೆ ಅವೆಲ್ಲ?
ದೊಡ್ಡರಂಗೇಗೌಡರ ರಚನೆ ಗೀತೆ ಅದು, ಅದ್ಭುತವಾದ ಸಾಲು.
ಎಲ್ಲ ಹೇಳಿ, ನನ್ನ ಕನ್ನಡ ನಿನ್ನ ಕನ್ನಡ, ನನ್ನ ಕನ್ನಡ ನಿನ್ನ ಕನ್ನಡ.
ನಿನ್ನ ಕನ್ನಡ ನನ್ನ ಕನ್ನಡ.
ಯಾವುದೇ ರಾಜ್ಯದ ಭಾಷೆಯನ್ನ ಆ ರಾಜ್ಯದಲ್ಲಿರುವವರೆಲ್ಲರೂ ಕಲಿಯಬೇಕಾದ್ದು ನಮ್ಮ ಸಂವಿಧಾನದ ಮೊದಲ ಕರ್ತವ್ಯಗಳಲ್ಲಿ ಒಂದು. ಸಂವಿಧಾನ ರಚನೆ ಆದಮೇಲೆ, ಭಾಷಾವಾರು ಪ್ರಾಂತ್ಯಗಳು ಆದಮೇಲೆ ಯಾವುದೇ ರಾಜ್ಯ ತನ್ನ ಭಾಷೆಯಲ್ಲಿ ಆಡಳಿತವನ್ನು ನಡೆಸಬೇಕು, ವ್ಯವಹಾರವನ್ನು ನಡೆಸಬೇಕು, ಜನರ ಜನರ ನಡುವಿನ ಎಲ್ಲ ವ್ಯವಹಾರಗಳು ಆಯಾ ಭಾಷೆಯಲ್ಲಿ ನಡಿಬೇಕು ಅಂತ. ಆದ್ರಿಂದ ಕರ್ನಾಟಕದಲ್ಲಿ ಕನ್ನಡವನ್ನೇ ನಮ್ಮ ರಾಜ್ಯದ ಭಾಷೆಯನ್ನಾಗಿ ಮಾಡಿದ್ದೇವೆ, ಅನ್ನದ ಭಾಷೆಯನ್ನಾಗಿ ಮಾಡಿದ್ದೇವೆ. ಈಗ ನಾವೆಲ್ಲರೂ ಕೂಡಿ ಅದನ್ನು ಚಿನ್ನದ ಭಾಷೆಯನ್ನಾಗಿ ಮಾಡುವ ಯತ್ನದಲ್ಲಿ ಇದ್ದೇವೆ. ಇದು ಮುಂದುವರಿಯಬೇಕು. ನಾನು ಮಾತನಾಡಕ್ ಹೋದ್ರೆ ಕನ್ನಡದಲ್ಲಿ ಕನ್ನಡಿಗರು ನನ್ನ ಭಾಷೆಯಲ್ಲಿ ಮಾತನಾಡ್ತಾರೆ, ಅವ್ರ ಭಾಷೆಯಲ್ಲಿ ಮಾತನಾಡೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಈ ಅತಿಯಾದ ಕನ್ನಡದ ಪ್ರೇಮ ಅಲ್ಲ ಇದು, ಇದು ಕನಿಷ್ಠ ಕನ್ನಡದ ಪ್ರೇಮ. ನಮ್ಮ ಭಾಷೆಯಲ್ಲಿ ಯಾರೇ ಬಂದ್ರು ನಿನ್ನ ಜೊತೆ ನನ್ನ ಕನ್ನಡದಲ್ಲಿ ಮಾತನಾಡ್ತಾನೆ, ನಿನಗೆ ಅರ್ಥ ಆಗದೇ ಇದ್ರೆ ನಾನು ಕನ್ನಡವನ್ನು ನಿನಗೆ ಕಲಿಸ್ತೇನೆ ಅನ್ನುವ ಶಪಥವನ್ನು ಮಾಡುವ ದಿನ ಇವತ್ತು. ಕನ್ನಡದ ಹೋರಾಟವನ್ನಲ್ಲ, ಕನ್ನಡವನ್ನ ಪ್ರೀತಿಯಿಂದ ಕಲಿಸುವ ಕೆಲಸವನ್ನ ಮಾಡ್ತೇವೆ ಅಂತ ಹೇಳೋದಿದೆಯಲ್ಲ. ನೀವು ಕನ್ನಡ ಮಾತನಾಡಿದ್ರೆ ನಿಮ್ಮ ಬಾಯಿಗೆ ಮಿಠಾಯಿ, ನೀವು ಕನ್ನಡ ಮಾತನಾಡೋದಕ್ಕೆ ಬರದಿದ್ರೆ ನಿಮ್ಮ ಕೈಗೆ ಪುಸ್ತಕ. ಎಲ್ಲಿದೆ ಇಂಥ ಔದಾರ್ಯ? ಕನ್ನಡಿಗರಲ್ಲಿ ಮಾತ್ರ ಇಂಥ ಔದಾರ್ಯ ಇದೆ. ಆ ಔದಾರ್ಯವನ್ನು ಕಂಡು ನಾನು ಕೂಡ ತುಂಬಾ ಸಂತೋಷದಿಂದ ಇಲ್ಲಿ ಭಾಗವಹಿಸಿದ್ದೇನೆ.
ಗಳನ್ನ ಹೇಳಿದ್ದಾರೆ. ಪ್ರತಿ ಬಡಾವಣೆಯಲ್ಲೂ ಬೆಂಗಳೂರಿನಲ್ಲೇ ಹೆಚ್ಚು ಅನ್ಯ ಭಾಷಿಗರು ಇರೋದ್ರಿಂದ ಅವರಿಗೆ ಕನ್ನಡ ಕಲಿಸೋ ಪ್ರಯತ್ನವನ್ನ ಮಾಡೋಣ. ನಲ್ಮೆಯ ವಂದನೆಗಳು ನಮ್ಮ ಮಾನದ ನುಡಿ.
ಎಲ್ರಿಗೂ ನಮಸ್ಕಾರ. ಕನ್ನಡ ಮಾತಾಡು ಬಾಯಿಗೆ ಮಿಠಾಯಿ ಅನ್ನೋ ಈ ಕಾರ್ಯಕ್ರಮ ಬಹುಶಃ ಕರ್ನಾಟಕದಲ್ಲೇ ಇಂಥ ಒಂದು ಹೆಸರನ್ನಿಟ್ಕೊಂಡು ಕನ್ನಡಕ್ಕೋಸ್ಕರ ಮಾತಾಡಿದ್ರೆ ಬಾಯಿಗೆ ಮಿಠಾಯಿ ಅನ್ನೋ ಒಂದು ಈ ಕಾರ್ಯಕ್ರಮ ಇದೇ ಮೊದಲು ಅಂತೇಳಿ ನಾವೆಲ್ಲ ಭಾವಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾದಬ್ರಹ್ಮ ಹಂಸಲೇಖ ಅವರು, ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು, ಅದು ಅವರು ಮೈಸೂರಿಂದ ಬಂದಿರೋದು ನೋಡಿದ್ರೆ ನಾವು ಎಷ್ಟು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ನಾವು ಇಟ್ಕೋಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಅತಿ ಹೆಚ್ಚಾಗಿ ಅವ್ರ ಮೇಲೆ ಇನ್ನೂ ಪ್ರೀತಿ ಮೂಡುತ್ತೆ. ಮತ್ತು ಹನುಮಂತಯ್ಯನವರು ಬಂದು ಈ ಕಾರ್ಯಕ್ರಮನ ಭಾಗವಹಿಸೋದ್ರು.
ಶಿವರಾಜ್ ಅವರು ಯಾವಾಗಲೂ ವಿಶೇಷವಾಗಿ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಇದು ಒಂದು. ಅವರು ಅನೇಕ ಕಾರ್ಯಕ್ರಮಗಳನ್ನ ಕನ್ನಡದ ಬಗ್ಗೆ ಮತ್ತು ನಮ್ಮ ಮಕ್ಕಳ ಬಗ್ಗೆ ಒಂದು ವಿಶೇಷ ಕಾಳಜಿ ಇಟ್ಕೊಂಡು ಭಾಳ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. ಅದರಲ್ಲೂ ಅವರು ಸಹ ಸ್ವತಃ ಹಾಡನ್ನು ಹಾಡಿ ಅನೇಕ ಕಾರ್ಯಕ್ರಮಗಳಲ್ಲಿ ಕನ್ನಡದ ಕಂಪನ್ನು ಮೂಡಿಸ್ತಕ್ಕಂಥ ಒಬ್ಬ ಮೇಧಾವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ವಿಶೇಷ ಕನ್ನಡದ ಪ್ರೇಮದ ಬಗ್ಗೆ ನಾವೆಲ್ಲರೂ ಕ್ಷೇತ್ರದಲ್ಲಿ ಅವರನ್ನ ಹುರಿದುಂಬಿಸ್ಬೇಕು, ಅವ್ರು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ, ಇನ್ನು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರ ಭಾಷಣಕ್ಕೋಸ್ಕರ ತಾವೆಲ್ಲ ಕಾಯ್ತಾ ಇದ್ದೀರಿ.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಅವರಿಗೆ ಅವರು ಅಷ್ಟೇ ಹೆಸರು ಮಾಡಿದ್ದಾರೆ. ಎಲ್ಲಿ ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಟ್ಟರೆ ಚೆನ್ನಾಗಿ ಮಾತಾಡ್ತಾರೆ.
ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕಾಗಿ ಬಹಳ ಹೆಮ್ಮೆಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ವಿಶ್ವಾದ್ಯಂತ ಓಡಾಡಿ ಕನ್ನಡ ಭಾಷೆ ಎಷ್ಟು ಮಧುರ ಅಂತ ಸಾದರಪಡಿಸಿ
ಇಂದು ವಿನೂತನವಾಗಿ ಏನು ನಮ್ಮ ಸ್ನೇಹಿತರಾದಂಥ ಶಿವರಾಜರವರು ಆಗಿದ್ದಾಗೆ ಬಹಳಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ. ಹಳ್ಳಿ ಸೊಗಡಿನ ಕಾರ್ಯಕ್ರಮ ಇರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳನ್ನು ಕನ್ನಡಮ್ಮನ ಸೇವೆ ಮಾಡೋದ್ರಲ್ಲಿ ಶಿವರಾಜರವರು ಕೂಡ ತಮ್ಮ ಸಮಯ ಮತ್ತು ಅವರ ಒಂದು ಚಿಂತನೆ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿದೆ ಅಂತ ಭಾವಿಸ್ತೇನೆ. ಬಂಧುಗಳೇ, ಪ್ರೊಫೆಸರ್ ಕೃಷ್ಣೇಗೌಡರು ಮಾತಾಡಿದ ಮೇಲೆ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಕಾರ್ಯನಿಮಿತ್ತ ನಾನು ಹೊರಡಬೇಕಾಗಿದೆ. ಒಂದಂತೂ ಸತ್ಯ, ಇಡೀ ಸಾಂಸ್ಕೃತಿಕ ಲೋಕದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕೀರ್ತಿ ಕನ್ನಡಾಂಬೆಗೆ ಸೇರುತ್ತೆ, ಕನ್ನಡ ಭಾಷೆಗೆ ಸೇರುತ್ತೆ. ಅದಲ್ಲದೆ ಇವತ್ತು ನಮ್ಮ ಭಾಷೆ ಇಡೀ ಭಾರತದಲ್ಲೇ ಅತ್ಯುತ್ತಮ ಭಾಷೆ ಅನ್ನುವಂಥ ಪ್ರಸಿದ್ಧಿ ಪಡೆದಂಥ ಸಂದರ್ಭದಲ್ಲಿ ಏನು ಕೃಷ್ಣೇಗೌಡರ ಮಾತು ನಮಗೆ ಆಪ್ಯಾಯಮಾನವಾಗಿದೆ.
ಎಕಾನಮಿಸ್ಟ್ ಅವರು ಪ್ರೊಫೆಸರ್ ರಾಜೀವ್ ಗೌಡ್ರು.
ರೇವಣ್ಣ ಸರ್, ಬಿಡುವಿಲ್ಲದ ಸಮಯದ ನಡುವೆ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಶಿವರಾಜು ಅವರ ಮಿತ್ರರೆಲ್ಲ ಸೇರಿ ಶುರು ಮಾಡ್ತಾ ಇದ್ದಾರೆ. ಏಕೆ ಅಂತಂದ್ರೆ ಇದು ಜಬರ್ದಸ್ತಿ ಬೆದರಿಸಿ ಜನಕ್ಕೆ ಕನ್ನಡ ಕಲೀರಿ ಅಂತ ಆ ಒಂದು ಉದ್ದೇಶದಿಂದ ಬರ್ತಾ ಇಲ್ಲ. ನಾವು ಪ್ರೀತಿಯಿಂದ ಮತ್ತು ವ್ಯವಸ್ಥೆ ಮಾಡಿಕೊಟ್ಟು ಕನ್ನಡ ಕಲೀರಿ ಅಂತ ಮುಂದೆ ಬರ್ತಾ ಇದೀವಿ. ಏನೋ ನಿಮ್ಗೆ ಬರೋದಿಲ್ಲ ಅಂದ್ರೆ ಒಂದು ಪುಸ್ತಕ ಕೊಡೋಣ, ನೀವು ಕಲೀರಿ. ಏಕೆ ಇವಾಗ ಕೃಷ್ಣೇಗೌಡರು ಅಷ್ಟು ಚೆನ್ನಾಗಿ ನಿಮ್ ಮುಂದೆ ಎಲ್ಲ ತಿಳಿಸಿದ್ರು ಕನ್ನಡ ಭಾಷೆ ಬಗ್ಗೆ. ನೀವು ಬಹಳ ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲಿ ವಾತಾವರಣದಲ್ಲಿ ನಿಮ್ಗೆ ಖುಷಿ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಕಲೆ, ನಮ್ಮ ಇತಿಹಾಸ, ನಮ್ಮ ಕವಿತೆ ಇವನ್ನೆಲ್ಲ ನೀವು ಕಲ್ತ್ರೆ ನಿಜವಾಗ್ಲೂ ನಿಮ್ಗೆ ಇನ್ನೂ ಖುಷಿ ಆಗತ್ತೆ.
ಅರ್ಪಿಸೋಣ. ಶಿವರಾಜ್ ಸರ್ ಅವರು ಗೌರವಿಸ್ತಾ ಇದ್ದಾರೆ. ಕೆಪಿಸಿಸಿಯ ವಕ್ತಾರರು ನಮ್ಮ ಭವ್ಯ ನರಸಿಂಹಮೂರ್ತಿ ಅವರು.
ವಾಹಿನಿ ಇನ್ನೊಂದು ಅವರಿಗೆ ಕಿವಿ ಮಾತು ಹೇಳಬೇಕು.
ಕನ್ನಡ ನಾಡಿನ ಜೀವನದಿ.
ಪ್ರಕಾಶ್ ಅವರು ಪ್ರತಿಯೊಬ್ಬರು ಸಹ ಕನ್ನಡದಲ್ಲಿ ನಡೆಯುತ್ತೆ ಅದು ಬೇಡಿ, ರಾಜ್ಕುಮಾರ್ ಸಿನಿಮಾ ನೋಡಿದ್ರೆ ಕನ್ನಡ ಬರುತ್ತೆ ಅಂತ. ಈಗ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಕನ್ನಡ ಏನಾದ್ರೂ ಸ್ವಲ್ಪ ಕಷ್ಟ ಅಂತ ಅನ್ಸಿದ್ರೆ ಕೃಷ್ಣೇಗೌಡರ ಕಾರ್ಯಕ್ರಮ ನೋಡಿ ಕನ್ನಡ ಬಂದ್ಬಿಡುತ್ತೆ.
ಶಿವರಾಜುಗೆ 2000 ನಮಸ್ಕಾರ. ಪಕ್ಕದಲ್ಲಿ ದೇವಸ್ಥಾನ ಇದೆ, ದೈವ ಸಾಕ್ಷಿಯಾಗೂ ಹೇಳ್ತೀನಿ, ನನ್ನ ಮೈ ರೋಮಗಳು ನೆಟ್ಟಗೆ ನಿಂತಿವೆ, ರೋಮಾಂಚನ ಆಗಿದೆ ನನಗೆ, ನನ್ನ ಹೃದಯ ತೊಯ್ದೋಗಿದೆ ಬಂಧುಗಳೇ. ಎಂಥ ಅದ್ಭುತವಾದ ಕಾರ್ಯಕ್ರಮ, ಎಂಥ ಅದ್ಭುತವಾದ ಕಲ್ಪನೆ ಇದು. ಕನ್ನಡಿಗರಂತ ವಿನಯಿಗಳು, ಅಭಿಮಾನಿಗಳು ನಾನು ಬಲ್ಲ ಹಾಗೆ ಬೇಕಾದ್ರೆ ಅವ್ರಿಗೆ ಅವರೇ ತುತ್ತೂರಿ ಊದ್ಕೋತಾರೆ ಅಂತ ಅಂದ್ಕೊಳ್ಳಿ, ಬೇಕಾದ್ರೆ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಅವರವರ ಭಾಷೆಯನ್ನ ಹೇಗೆ ಎಷ್ಟು ಪ್ರೀತಿಸಬೇಕು ಅನ್ನೋದನ್ನ ಸ್ವಲ್ಪ ಮೇಲ್ಗೆಳ್ತೀನಿ, ಕೇಳಿಸ್ಕೊಳ್ಳಿ. ಕನ್ನಡಿಗರು ಬೇರೆ ಭಾಷೆಯವರಿಂದ ಕಲ್ತ್ಕೋಬೇಕು. ಅವರವರ ಭಾಷೆಯನ್ನ ಸಂಸ್ಕೃತಿಯನ್ನು ಎಷ್ಟು ಪ್ರೀತಿಸಬೇಕು ಅನ್ನೋದನ್ನ ಕನ್ನಡಿಗರು ಬೇರೆ ಭಾಷೆಯವರಿಂದ ಕಲ್ತ್ಕೋಬೇಕು. ಬೇರೆ ಭಾಷೆಯವರನ್ನ ಸಂಸ್ಕೃತಿಯವರನ್ನ ಎಷ್ಟು ಹೇಗೆ ಪ್ರೀತಿಸಬೇಕು ಅಂತ ಬೇರೆಯವರೆಲ್ಲ ಕನ್ನಡಿಗರಿಂದ ಕಲ್ತ್ಕೋಬೇಕು. ನೀವು ಕನ್ನಡ ಮಾತಾಡ್ರಪ್ಪ, ನಿಮ್ಮ ಬಾಯಿಗೆ ಮಿಠಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಎಂಥ ಸುಂದರವಾದ ಕಲ್ಪನೆ ಅಲ್ವಾ ಇದು, ಎಂಥ ಚಂದ ಅಲ್ವಾ ಇದು. ರಿಪು ಪರಶುರಾಮ ನೆಮ್ಮಯ ನಾಡು, ಅಜಲಧಿಯ ನೆಜಿಗಿದ ಹನುಮನುಧಿಸಿದ ನಾಡು, ಓಜೆಯಿಮ್ಮೆರೆ ದರಸುಗಳ ಸಾಹಸದ ಸೂಡು, ತೇಜವನ್ನು ನಮಗೀವ ವಿದ್ವತ್ತೆಗಳ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಲ್ವಾ? ಅವ್ರೇನ್ ಮಾಡಿದ್ರು, ಕನ್ನಡ ನಾಡು ಉದಯ ಆಯ್ತಲ್ಲ, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಿದ್ರು. ಜನಕ್ಕೆಲ್ಲ ರೋಮಾಂಚನ ಆಗೋಯ್ತು, ಚಪ್ಪಾಳೆ ತಟ್ಬಿಟ್ರು ಅಲ್ವಾ? DO do, DO ಗೋ ಆಗ್ಬಿಡುತ್ತೆ, ಡೋ ಆಗುತ್ತೆ. DOUGH ಡೋ ಆದ್ಮೇಲೆ ROUGH rho ಆಗ್ಬೇಕಲ್ವಾ? ಆಗಲ್ಲ, ಅದು ರಫ್ ಆಗ್ಬಿಡುತ್ತೆ. NOW ನೋವು ಆಗುತ್ತೆ. NOW ನೋವು ಆದ್ಮೇಲೆ LOW love ಆಗ್ಬೇಕಲ್ವಾ? ಇಲ್ಲ, ಅದು ನೋ ಆಗುತ್ತೆ. ಲವ್ ಆಗ್ಬೇಕಾದ್ರೆ LOV ಹಾಕ್ಬೇಕು. LOV love ಆದ್ಮೇಲೆ DROV ಡ್ರೋವ್ ಆಗ್ಬೇಕಲ್ವಾ? ಇಲ್ಲ, ಅದು ಡ್ರೋವ್ ಆಗುತ್ತೆ. DROV drove ಆದ್ಮೇಲೆ PRO ಸಾಂಗತ್ಯವಿಲ್ಲ ಅಂತ ಪ್ರೂವ್ ಆಗುತ್ತೆ. ನಾನು ಇಂಗ್ಲಿಷ್ ಅಲ್ಲಿ ಬೈತಾ ಇಲ್ಲ.
ಅಲ್ಲಿ.